ಎಸ್ ಸಿ ಎಸ್ ಟಿಗಳ ಹೊಸ ಸೇರ್ಪಡೆ ಅಥವಾ ವಿಭಾಗೀಕರಣ ಮಾಡಲಿಕ್ಕೆ ಒಂದು ಆಯೋಗವನ್ನ ನೇಮಕ ಮಾಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಒಂದು ಶಾಶ್ವತ ಎಸ್ ಸಿ ಎಸ್ ಟಿ ಆಯೋಗ ಮಾಡ್ತಾರಂತೆ. ಈ ಏನೇ ಡಿಸ್ಪ್ಯೂಟ್ ಇದೆ ಅದೆಲ್ಲವೂ ಶಾಶ್ವತ ಆಯೋಗದಲ್ಲಿ ಪರಿಶೀಲನೆ ಆಗಿ ಮುಂದೆ ಆ ಕಡೆ ಈ ಕಡೆ ಸೇರ್ಸೋದಾಗುತ್ತೆ ಅಂತ ಕಣ್ಣುರ್ಸಿದ್ದಾರೆ. ನನ್ಗೇನ್ ಅನ್ಸುತ್ತೆ ಗೊತ್ತಾ? ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳು, ದೊಂಬಿದಾಸರು, ಹಂದಿಜೋಗ್ಗಳು ಪಾಪ ಯಾವ ಜಿಲ್ಲಾ ಪಂಚಾಯತಿನಲ್ಲೂ ಯಾರನ್ನು ಗೆಲ್ಸೋ ಶಕ್ತಿನೂ ಇಲ್ಲ, ಯಾರನ್ನು ಸೋಲ್ಸೋ ಶಕ್ತಿ ಇಲ್ಲ. ಹೊಲೆರು, ಮಾದಿಗರು, ಬೋವಿಗಳು, ಲಂಬಾಣಿಗಳು, ಕೊರಚರು, ಕೊರಮರು ಪೊಲಿಟಿಕಲಿ ವ್ಯತ್ಯಾಸ ಮಾಡೋ ಶಕ್ತಿ ಇರೋರು. ಇವ್ರನ್ನ ತಲೆ ಸವರ್ಬಿಟ್ಟು ಐದು ಲಕ್ಷ ಇರ್ತಕ್ಕಂಥ ಈ ಸಮುದಾಯಗಳನ್ನ ನೀವು ದೊಡ್ಡವ್ರ ಜೊತೆ ಮರ್ಜ್ ಮಾಡಿದ್ದೀರಲ್ಲ, ಇದು ನ್ಯಾಯನಾ? ಇಂಥ ಅನ್ಯಾಯ ಮಾಡ್ಬಿಟ್ಟು ಯಾವ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತೀರಿ ಸಿದ್ದರಾಮಯ್ಯನವರೇ ನೀವು?